ಕೊಪ್ಪಳದಲ್ಲಿ ಮನೆ ಕುಸಿದು ಬಿದ್ದು ಒಂದೂವರೆ ವರ್ಷದ ಮಗುವಿನ ದುರ್ಮರಣ. ಕೊಪ್ಪಳದಲ್ಲಿ ಎರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯ ಪರಿಣಾಮ ಇಂದು ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದು ಒಂದೂವರೆ ವರ್ಷದ ಮಗು ಮೃತಪಟ್ಟಿರುವ ಘಟನೆ ನಡೆದಿದೆ. ಮೃತ ಮಗುವನ್ನು ಪ್ರಶಾಂತಿ ಎಂದು ಗುರುತಿಸಲಾಗಿದೆ. ದುರಂತದ ವೇಳೆ ಮನೆಯಲ್ಲಿದ್ದ ಆರು ಜನರಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳನ್ನು ಹನುಮಂತಿ, ದುರ್ಗಮ್ಮ, ಭೀಮಮ್ಮ, ಹುಸೇನಪ್ಪ ಹಾಗೂ ಫಕೀರಪ್ಪ ಎಂದು ಗುರುತಿಸಲಾಗಿದೆ. ಈ ಕುರಿತು ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರ Vittal Bhajantri, U K first news, Koppal.
ಪೆಟ್ಟಾಗೈತೆ ರೀ. ದುರ್ಗಪ್ಪ ಒಂಬತ್ತಕ್ಕೆ ಒಳಗೆ ಮಕ್ಕಂದನ್ರಿ.
ಹೋದ್ ಜನ ನಾಲ್ಕು ಜನ ಮಕ್ಕಂಡರಿಗೆ ಎಷ್ಟು ಇಲ್ಲಿ ಗಾಯ ಆಗಿತ್ತು ಸರ್ ನಮ್ಮ ಮುದುಕಿ.
ಇದು ಆಮೇಲೆ ಇದು ಏನಂದ್ರೆ ಮಣ್ಣಿನ ಕಟ್ಟೆ.
ಮಣ್ಣಿನ ಕಟ್ಟಿದ್ದು.
ಇದು ಮಣ್ಣಿನ ಕಟ್ಟಿಗೆ.
ಇದು ಒಂದು ಚಾಲ್ತಿ ಬಿಡ್ಬೇಕು ಸರ್, ಡೈರೆಕ್ಟ್ ಸಾಫ್ ಕಟ್ಟ್ಯಾರಲ್ಲ, ಹಂಗ ಇದು ಗ್ರಿಪ್ ಇಲ್ಲದಂಗ ಮಳಿಗೆ ತೊಳೆದು ಇದಾಗಿ.
ಬರ್ರಿ ಹೋಗೋಣ.
ಐತಿ.
ಪಿಕ್ಚರ್ ಅದಲ್ಲ.
ರಾತ್ರಿ.
<laughs>